ಜೀವನದಲ್ಲಿ ಎಲ್ಲರೂ ಕೂಡ ಎಲ್ಲವನ್ನ ತಿಳಿಯೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಇನ್ನೊಬ್ಬರಿಂದ ಕೇಳಿ ತಿಳಿಬಹುದು. ಹಾಗಾಗಿ ಮನುಷ್ಯನ ಜೀವನದಲ್ಲಿ ಕೇಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ತಿಳಿದವರಿಂದ ಕೇಳಿಸ್ಕೊಂಡು ಧರ್ಮವನ್ನ ಅರಿಬೇಕು. ಹಿರಿಯರಿಂದ ಕೇಳಿ ಕೆಟ್ಟ ಬುದ್ಧಿಯನ್ನ ಬಿಡಬೇಕು. ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ಜ್ಞಾನಿಗಳ ಮಾತನ್ನ ಕೇಳಿ ಶಾಸ್ತ್ರ ಮತ್ತು ವೇದವಾಕ್ಯದ ಮೂಲಕ ಮೋಕ್ಷವನ್ನ ಪಡಿಬೇಕು. ಹೀಗೆ ಎಲ್ಲದಕ್ಕೂ ಕೇಳೋದೇ ಮೂಲ ಸಾಧನ. ಜೀವನದಲ್ಲಿ ಬೇರೆ ಬೇರೆ ವಸ್ತುಗಳನ್ನ ಶುದ್ಧ ಮಾಡೋದಕ್ಕೆ ಬೇರೆ ಬೇರೆ ವಿಧಾನಗಳಿದೆ. ಕಂಚಿನ ಪಾತ್ರೆಯನ್ನ ಬೂದಿಯಿಂದ ಉಜ್ಜಿದ್ರೆ ಅದು ಕ್ಲೀನ್ ಆಗುತ್ತೆ. ತಾಮ್ರದ ಪಾತ್ರೆಯನ್ನ ಹುಣಸೆ ಹಣ್ಣಿನಿಂದ ತಿಕ್ಕಿದ್ರೆ ಅದು ಹೊಳೆಯುತ್ತೆ. ಹೆಂಗಸರು ಪ್ರತಿ ತಿಂಗಳು ಋತುಚಕ್ರದ ಮುಖೇನ ಶುದ್ಧ ಆಗ್ತಾರೆ. ನದಿಯು ವೇಗವಾಗಿ ಹರಿತಾ ಇದ್ರೆ ಅದು ಶುಭ್ರ ಆಗುತ್ತೆ. ಹಾಗೆ ಮನುಷ್ಯ ಕೂಡ ಉತ್ತಮವಾದ ಕೆಲಸಗಳಿಂದ, ಒಳ್ಳೆಯ ರೀತಿಯ ಯೋಚನೆಗಳಿಂದ ತನ್ನ ಮನಸ್ಸನ್ನ ತಾನು ಶುಭ್ರವಾಗಿಟ್ಕೊಳ್ಬೇಕಾಗತ್ತೆ. ಸುತ್ತಾಡೋದು ಅಂದ್ರೆ ಎಲ್ರಿಗೂ ಇಷ್ಟ. ಆದ್ರೆ ಪ್ರಪಂಚದಲ್ಲಿ ಎಲ್ರು ಸುತ್ತಾಡಿದ್ರೆ ಆಗುತ್ತಾ? ಖಂಡಿತ ಇಲ್ಲ. ಹಾಗಂತ ಸುಮ್ನೆ ಸುತ್ತಾಡಿದ್ರು ಕೂಡ ಆಗೋದಿಲ್ಲ. ತನ್ನ ದೇಶದಲ್ಲಿ ಸಂಚಾರ ಮಾಡುತ್ತಾ ಜನರ ಕಷ್ಟ ತಿಳಿಯುವಂತ ರಾಜ ಗೌರವಿಸಲ್ಪಡುತ್ತಾನೆ. ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ಕೊಟ್ಟು ಜ್ಞಾನವನ್ನ ಸಂಪಾದಿಸುವಂತ ಜ್ಞಾನಿ ಮಾನ್ಯತೆಯನ್ನ ಪಡಿತಾನೆ. ಯೋಗಿ ಊರೂರು ಅಲೆದು ಮಾರ್ಗದರ್ಶನ ಮಾಡ್ತಾ ಇದ್ರೆ ಪೂಜ್ಯನಾಗ್ತಾನೆ. ಆದ್ರೆ ಸ್ತ್ರೀಯರು ಮಾತ್ರ ಸುತ್ತಾಡಕ್ಕೆ ಮನಸ್ಸನ್ನ ಕೊಟ್ರೆ ಮನೆಯ ಕಾರ್ಯಗಳಿಗೆ ತೊಂದರೆಯಾಗಿ ಪರಿಸ್ಥಿತಿ ಹದಗೆಡುತ್ತೆ. ಕೂತು ಗಂಡಸು ಕೆಟ್ಟ, ತಿರುಗಿ ಹೆಂಗಸು ಕೆಟ್ಲು ಎಂಬ ಮಾತು ಇದಕ್ಕೆ ಸಾಕ್ಷಿಯಾಗತ್ತೆ. Chanakya ರು ಹೇಳ್ತಾರೆ, ಹುಟ್ಟು ಕುರುಡ ಏನನ್ನು ಕೂಡ ನೋಡೋದಿಲ್ಲ. ಕಾಮದಿಂದ ಕುರುಡನಾಗಿರೋನಿಗೂ ಕೂಡ ಏನೂ ಕಾಣಿಸೋದಿಲ್ಲ. ಅಹಂಕಾರದಿಂದ ಕೊಬ್ಬಿರುವವನು ಕೂಡ ನೋಡೋದಕ್ಕೆ ಆಗೋದಿಲ್ಲ. ಬೇಡುವವರು ಕೂಡ ದೋಷಗಳನ್ನ ನೋಡೋದಕ್ಕೆ ಆಗೋದಿಲ್ಲ ಅಂತ. ಹುಟ್ಟಲೇ ಅಂಧನಾಗಿರುವವನು ದೃಷ್ಟಿಯನ್ನ ಕಳೆದುಕೊಂಡಿರ್ತಾನೆ. ಆದ್ರೆ ಉಳಿದ ಮೂವರು ಕಣ್ಣಿದ್ದು ಕೂಡ ಕುರುಡರಾದವರು. ಕಾಮಿ ಪರಸ್ತ್ರೀಗೆ ಮನಸ್ಸನ್ನ ಕೊಟ್ಟು ಸ್ವಾರ್ಥಕ್ಕೆ ಮುಂದಾಗ್ತಾನೆ. ಅಹಂಕಾರದಿಂದ ಮದ ತುಂಬಿ ಇನ್ ಕೆಲವರು ಕುರುಡರಾಗ್ತಾರೆ. ಇವುಗಳು ಬದುಕಿಗೆ ಬಹುದೊಡ್ಡ ಹಾನಿ ಅನ್ನೋದು ಆಚಾರ್ಯರ ಮಾತು. ಯಾರು ಜೀವನದಲ್ಲಿ ನಮ್ಗೆ ನಿಜವಾದ ಶತ್ರು ಎನ್ನುವುದನ್ನ Chanakya ರು ಬಹಳ ಒಳ್ಳೆಯ ರೀತಿಯಲ್ಲಿ ವಿವರಿಸ್ತಾರೆ. ಮಕ್ಕಳಿಗೆ ಸಾಲವನ್ನ ಉಳಿಸುವಂತ ತಂದೆ ಅವರಿಗೆ ಶತ್ರು ಆಗ್ತಾರೆ. ಯಾಕಂದ್ರೆ ಅದರ ಜವಾಬ್ದಾರಿ ಮಕ್ಕಳ ಮೇಲೆ ಬಿದ್ದಾಗ ಅವರ ಏಳಿಗೆಗೆ ಅದು ತೊಂದರೆ ಆಗುತ್ತೆ. ಹಾಗಾಗಿ ತಂದೆಯಾದವನು ಮಕ್ಕಳಿಗೆ ಸಾಲದ ಹೊರೆಯನ್ನ ಹೊರಿಸಬಾರ್ದು. ವ್ಯಭಿಚಾರಿಯಾಗಿರುವಂತ ತಾಯಿ ಮಕ್ಕಳಿಗೆ ಶತ್ರು ಆಗ್ತಾಳೆ. ತಾಯಿಯ ಶೀಲವು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ.
ರೂಪವತಿಯಾದ ಹೆಂಡತಿ ಗಂಡಸಿಗೆ ಶತ್ರುವಾಗ್ತಾಳೆ. ಯಾಕಂದ್ರೆ ನೂರಾರು ಜನರ ಕಣ್ಣು ಆಕೆಯ ಮೇಲೆ ಹರಿದಾಡೋದ್ರಿಂದ ಅವಳನ್ನ ಕಾಪಾಡೋದೇ ಕಷ್ಟದ ಕೆಲಸವಾಗತ್ತೆ. ಪಾಂಡಿತ್ಯವನ್ನ ಪಡೆಯದ ಮಗನು ತಂದೆಗೆ ಶತ್ರುವಾಗ್ತಾನೆ. ವಿದ್ಯೆ ಇಲ್ಲದ ಮಗನಿಗೆ ಜನರಿಂದ ಕೆಟ್ಟ ಮಾತುಗಳನ್ನ ಕಿವಿ ಕೊಡ್ಬೇಕಾಗತ್ತೆ. ಹಾಗಾಗಿ ಜೀವನದಲ್ಲಿ ಇವರೇ ಪ್ರಮುಖ ಶತ್ರುಗಳು ಎಂಬುದು ಆಚಾರ್ಯರ ಮಾತು. ಹಾಗೆಯೇ ಯಾವುದು ಜೀವನದಲ್ಲಿ ಇರೋದೇ ಬೇಡ ಎಂಬುದನ್ನ ಕೂಡ Chanakya ರು ಹೇಳ್ತಾರೆ. Nothing is better than nonsense ಅನ್ನುವ ಮಾತಿನ ಹಾಗೆ ರಾಜ್ಯ ಇಲ್ಲದಿದ್ರೂ ಕೂಡ ಚಿಂತೆ ಇಲ್ಲ, ಕೆಟ್ಟ ರಾಜ್ಯ ಇರುವ ರಾಜ್ಯ ಮಾತ್ರ ಬೇಡ. ಮಿತ್ರರಿಲ್ಲದಿದ್ದರೂ ಕೂಡ ಪರವಾಗಿಲ್ಲ, ಆದ್ರೆ ಕೆಟ್ಟ ಮಿತ್ರರು ಜೀವನದಲ್ಲಿ ಇದ್ರೆ ಅದು ಬಹಳಷ್ಟು ಅಪಾಯಕಾರಿ. ಒಬ್ಬ ಶಿಷ್ಯ ಗುರುವಿಗೆ ಕೀರ್ತಿಯನ್ನ ಬೆಳಗ್ಬೇಕು, ಆದ್ರೆ ದುಷ್ಟ ಶಿಷ್ಯ ಗುರುವಿಗೆ ಅಪಕೀರ್ತಿ ತಂದು ಕೊಡುತ್ತಾನೆ. ಹಾಗಾಗಿ ಅಂತ ಶಿಷ್ಯನು ಕೂಡ ಜೀವನದಲ್ಲಿ ಯಾರಿಗೂ ಬೇಡ. ಮತ್ತು ದುಷ್ಟಳಾದ ಪತ್ನಿ ಇದ್ರೆ ಆ ಮನೆ ಶಾಂತಿಯಿಂದ ಕೆಟ್ಟೋಗಿರುತ್ತೆ, ಅಲ್ಲಿ ನೆಮ್ಮದಿಯೇ ಇರೋದಿಲ್ಲ. ಆದ್ರಿಂದ ಒಂಟಿಯಾಗಿರೋದೇ ಲೇಸು ಅಂತ Chanakya ರು ಹೇಳ್ತಾರೆ. ಲೈಫಲ್ಲಿ ಎಲ್ಲರಿಂದ ಎಲ್ಲದರಿಂದ ಕಲಿಯೋದಕ್ಕೆ ಬಹಳಷ್ಟಿದೆ. ಆಚಾರ್ಯರು ಹೇಳ್ತಾರೆ, ಯಾವ ಮನುಷ್ಯನೇ ಆಗ್ಲಿ, ಸಣ್ಣ ಕೆಲಸವನ್ನೇ ಆಗ್ಲಿ, ದೊಡ್ಡ ಕೆಲಸವನ್ನೇ ಆಗ್ಲಿ, ಮೊದ್ಲು ಇಷ್ಟಪಟ್ರೆ ಆ ಕೆಲಸವನ್ನ ಸಿಂಹದಂತೆ ಪೂರ್ಣ ಪ್ರಯತ್ನದಿಂದ ಮಾಡ್ಬೇಕು. ಇದು ಸಿಂಹದಿಂದ ಕಲಿಬೇಕಾಗಿರುವಂತ ಒಂದು ಗುಣ. ಸಿಂಹ ತಾನು ಹಿಡಿಬೇಕಾಗಿರುವಂತ ಬೇಟೆಯನ್ನ ಅನುಸರಿಸಿ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಅದು ಬೇಟೆ ಆಡುತ್ತೆ ಮತ್ತು ಅದರಲ್ಲಿ ಗೆಲ್ಲುತ್ತೆ. ಬಕಪಕ್ಷಿಗಳು ಮೀನನ್ನ ಹಿಡಿಯುವಾಗ ತಮ್ಮೆಲ್ಲ ಗಮನವನ್ನ ಕೇಂದ್ರೀಕರಿಸಿ ಅಲುಗಾಡದೆ ನಿಂತಿರುತ್ತೆ. ನೀರಿನಲ್ಲಿರುವಂತಹ ಮೀನಿನ ಚಲನೆಯನ್ನ ಅದು ಗಮನಿಸಿ ಮೀನು ತನಗೆ ಅನುಕೂಲವಾದ ಕಡೆಗೆ ಬಂದ ಸಮಯವನ್ನ ನೋಡಿ ಒಂದೇ ಸಲಕ್ಕೆ ನೀರಿಗೆ ಹಾರಿ ಅದನ್ನ ಹಿಡಿದು ಬಿಡುತ್ತೆ. ಈ ರೀತಿ ಶತ್ರುವನ್ನ ಸರಿಯಾದ ರೀತಿಯಲ್ಲಿ ಗಮನಿಸಿ ಬುದ್ಧಿವಂತನಾದವನು ಆ ಸಮಯವನ್ನ ಅವನು ಬಳಸ್ಕೊಳ್ಬೇಕು. ಇದು ಬಕಪಕ್ಷಿಯಿಂದ ಕಲಿಬೇಕಾಗಿರುವಂತಹ ಒಂದು ಅಂಶ. ಸರಿಯಾದ ಸಮಯಕ್ಕೆ ಏಳೋದು, ಯುದ್ಧದಲ್ಲಿ ಧೈರ್ಯದಿಂದ ಹೋರಾಡೋದು, ಬಂಧುಗಳೊಂದಿಗೆ ಹಂಚಿಕೊಳ್ಳೋದು ಮತ್ತು ತಾನೇ ಮೊದಲು ಆಕ್ರಮಿಸಿ ಭೋಗಿಸೋದು, ಈ ನಾಲ್ಕು ವಿಷಯಗಳನ್ನ ಹುಂಜದಿಂದ ಕಲಿಬೇಕು. ಹುಂಜವು ತನ್ನ ಅಭಿಮಾನ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದೆ. ಗುಂಪಿನಲ್ಲಿರುವ ಎಲ್ಲ ಕೋಳಿಗಳು ಅದರ ಹಿಂದೆ ಹೋಗ್ತಾ ಇರುತ್ತೆ. ಎಲ್ಲ ಕೋಳಿಗಳಿಗೂ ಆಹಾರವನ್ನು ಹಂಚಿಕೊಡುತ್ತೆ. ಇನ್ನೊಂದು ಹುಂಜವನ್ನ ಅದು ಸಹಿಸೋದಿಲ್ಲ, ಅದರೊಡನೆ ಧೈರ್ಯದಿಂದ ಕಾದಾಡುತ್ತೆ. ರಾಜನಾದವನಿಗೆ ಈ ಎಲ್ಲ ಗುಣಗಳು ಇರೋದು ಅವಶ್ಯಕ. ಕಾಗೆ ಅವಿತ್ಕೊಂಡಿರುತ್ತೆ, ಒಂಟಿಯಾಗಿ ಕೂಡ ಇರುತ್ತೆ. ಆಯಾಯ ಕಾಲದಲ್ಲಿ ಸಿಗುವಂತಹ ಧಾನ್ಯಗಳನ್ನ ಸಂಗ್ರಹಿಸುತ್ತೆ. ಬಹಳ ಎಚ್ಚರಿಕೆಯಿಂದ ಇರುತ್ತೆ. ಕಾಲಕ್ಕೆ ಸರಿಯಾಗಿ ವ್ಯವಹರಿಸುತ್ತೆ. ಯಾರಲ್ಲಿಯೂ ಕೂಡ ನಂಬಿಕೆ ಇಡೋದಿಲ್ಲ. ಕಾರ್ಯ ಸಾಧಕನು ಹಾಗೆಯೇ ಸಮಯವನ್ನ ಅರಿತು ಒಂಟಿಯಾಗಿ ಅಥವಾ ಒಗ್ಗಟ್ಟಾಗಿಯೂ ಇರಬೇಕಾಗತ್ತೆ. ಸರಿಯಾದ ಸಮಯದಲ್ಲಿ ಅಗತ್ಯ ವಸ್ತುಗಳನ್ನ ಸಂಗ್ರಹಿಸಿ ಇಟ್ಕೊಂಡು ಪ್ರತಿಯೊಂದು ವಿಷಯದಲ್ಲಿ ಎಚ್ಚರವಾಗಿರಬೇಕು. ಯಾರನ್ನು ಕೂಡ ಅತಿಯಾಗಿ ನಂಬಾರ್ದು. ಈ 5 ಗುಣಗಳನ್ನ ಕಾಗೆಯಿಂದ ಕಲಿಬೇಕಾಗತ್ತೆ.
ನಾಯಿಯು ಆಹಾರ ಸಿಕ್ಕಿದಾಗ ಹೆಚ್ಚಾಗಿ ತಿನ್ನುತ್ತೆ, ಸಿಗದೇ ಇದ್ದಾಗ ಸ್ವಲ್ಪದ್ರಲ್ಲಿಯೇ ಸಂತೋಷ ಪಡುತ್ತೆ, ಸುಖವಾಗಿ ನಿದ್ರಿಸುತ್ತೆ. ಆದ್ರೆ ಸ್ವಲ್ಪ ಶಬ್ದಕ್ಕೂ ಎಚ್ಚರವಾಗುತ್ತೆ. ಸ್ವಾಮಿ ಭಕ್ತಿ ಮತ್ತು ಶೌರ್ಯ ಅದರ ಅದ್ಭುತ ಎರಡು ಉಳಿದ ಗುಣಗಳು. ಈ 6 ಗುಣಗಳನ್ನ ನಾಯಿಯಿಂದ ಕಲಿಬೇಕಾಗುತ್ತೆ. ನಾಯಿ ನಿದ್ದೆ ಮಾಡ್ತಾ ಇದ್ರೂ ಕೂಡ ಸ್ವಲ್ಪ ಶಬ್ದದಲ್ಲೇ ಎಚ್ಚರ ಆಗುತ್ತೆ. ಅಂದ್ರೆ ನಾವೆಲ್ಲರೂ ಕೂಡ ಜಾಗರೂಕರಾಗಿರ್ಬೇಕು. ಸಮಯ ಬಂದಾಗ ತನ್ನ ಒಡೆಯನಿಗಾಗಿ ಜೀವದ ಹಂಗು ತೊರೆದು ಅದು ಹೋರಾಡುತ್ತೆ. ಹೀಗಾಗಿ ಈ ಸ್ವಾಮಿ ಭಕ್ತಿಯನ್ನ ನಾಯಿಯಿಂದ ಕಲಿಬೇಕಾಗತ್ತೆ. ಬಹಳ ಆಯಾಸವಾಗಿದ್ದರೂ ಭಾರವನ್ನ ಹೊರುತ್ತಲೇ ಇರುವಂತದ್ದು ಕತ್ತೆ. ಶೀತ ಮತ್ತು ಉಷ್ಣಗಳನ್ನ ಕೂಡ ಇದು ಗಮನಿಸೋದಿಲ್ಲ, ಸದಾ ಸಂತೋಷವಾಗಿರತ್ತೆ. ಈ 3 ಗುಣಗಳನ್ನ ಅದರಿಂದ ಕಲಿಬೇಕಾಗತ್ತೆ. ಕತ್ತೆ ವಿಶ್ರಾಂತಿಯನ್ನೇ ಬಯಸದೆ ಕೆಲಸವನ್ನ ಮಾಡುತ್ತೆ. ಕಾರ್ಯಸಾಧಕನು ಹಾಗೆ ವಿಶ್ರಾಂತಿಯನ್ನ ಬಯಸದೆ ಕೆಲಸವನ್ನ ಮಾಡಬೇಕು. ಚಳಿ ಮಳೆಗಳನ್ನ ಲೆಕ್ಕಿಸದೆ ಅವನು ಮುನ್ನುಗ್ತಾ ಇರಬೇಕು. ಹಾಗಾಗಿ ಈ ಗುಣಗಳು ಕಾರ್ಯಸಾಧಕನಿಗೆ ಅವಶ್ಯಕವಾಗಿದೆ. ಯಾವ ಮಾನವನು ಈ 20 ಗುಣಗಳನ್ನ ತನ್ನ ಆಚರಣೆಯಲ್ಲಿ ತಂದುಕೊಳ್ತಾನೋ ಅವನನ್ನ ಯಾರಿಂದಲೂ ಕೂಡ ಜಯಿಸೋದಕ್ಕೆ ಆಗೋದಿಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಅಲ್ಲಿ ತನಕ ಕೇಳುತ್ತಾ ಇರಿ ಸಂಪೂರ್ಣ Chanakya Niti.